ನಮಸ್ಕಾರ ವೀಕ್ಷಕರೇ, Athma Jyothishya ಕ್ಕೆ ನಮಸ್ಕಾರ ವೀಕ್ಷಕರೇ, Athma Jyothishya ಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೋಮಶೇಖರ್ ಹೆಸರು ನನ್ನ ಹೆಸರು. ಇವತ್ತು ಟಾಪಿಕ್ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರ ಹೆಲ್ತ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಕೆಲವರಿಗೆ ಅವರ ಹೆಲ್ತ್ ಬಗ್ಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಅವರ ಹೆಲ್ತ್ ಪ್ರಾಬ್ಲಮ್ ಏನು, ಅದಕ್ಕೆ ಕಾರಣ ಏನು ಅನ್ನೋದನ್ನು ಜಾತಕದ ಮುಖಾಂತರ ನಾನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ವೀಕ್ಷಕರೇ. ಮೊದಲನೇದಾಗಿ ಅವ್ರದ್ದು ಡೇಟ್ ಆಫ್ ಬರ್ತ್ ಬಂದು 5ನೇ ತಾರೀಕು ನವೆಂಬರ್ 1988 ಬೆಳಗ್ಗೆ 10:28 ಡೆಲ್ಲಿನಲ್ಲಿ ಅವರು ಹುಟ್ಟಿರೋದು ವೀಕ್ಷಕರೇ. ಸೊ ಅವ್ರದ್ದು ಜಾತಕ ಬಂದು ಧನುಸ್ಸು ಲಗ್ನ ಹಾಗೂ ಕನ್ಯಾ ರಾಶಿ ವೀಕ್ಷಕರೇ. ಸೊ ಮೊದಲನೇದಾಗಿ ಅವ್ರದ್ದು ಹೆಲ್ತ್ ಪ್ರಾಬ್ಲಮ್ ಏನು ಅಂತ ನಾವು ನೋಡೋದಾದರೆ, ಅವರು ಈಗಲೂ ತುಂಬಾ ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್. ಅದೇನಪ್ಪ ಅಂದರೆ ಬೋನಿಗೆ ಸಂಬಂಧಪಟ್ಟ ಸರ್ವಿಕಲ್ ಸ್ಪೈನ್ ಪ್ರಾಬ್ಲಮ್ ಅವರು ಅನುಭವಿಸ್ತಾ ಇದ್ದಾರೆ ವೀಕ್ಷಕರೇ. ಸಾಕಷ್ಟು ಈಗಾಗಲೇ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ ಅವ್ರದ್ದು ಏನು ಪ್ರಾಬ್ಲಮ್ಮು ಅಂತ, ಅಂದರೆ ಸರ್ವಿಕಲ್ ಸ್ಪೈನ್ ಪ್ರಾಬ್ಲಮ್ ಅಂತ. ಅಂದರೆ ಯಾಕೆ ಈ ಥರ ಆಯಿತು, ಅವ್ರಿಗೆ ಬರೋದಕ್ಕೆ ಕಾರಣ ಏನಂತ ನಾವು ಜಾತಕದಲ್ಲಿ ನೋಡಿದಾಗ ತುಲಾ ರಾಶಿಯಲ್ಲಿ ಅವ್ರದ್ದು ಧನಸ್ಸು ಲಗ್ನ ಹಾಗೂ ಕನ್ಯಾ ರಾಶಿಗೆ ಸಂಬಂಧಪಟ್ಟಾಗೆ ತುಲಾ ರಾಶಿನಲ್ಲಿ ಅವ್ರದ್ದು ಸೂರ್ಯಗ್ರಹ ಸ್ಥಿತನಾಗಿದೆ, ಅಂದರೆ ಲಾಭಸ್ಥಾನದಲ್ಲಿ ಸ್ಥಿತನಾಗಿದ್ದಾರೆ. ಅದು ಒಳ್ಳೆಯದು. ಆದರೆ ಇಲ್ಲಿ ಎರಡು ಮೈನಸ್ ಪಾಯಿಂಟ್ ಇದೆ ವೀಕ್ಷಕರೇ. ಮೊದಲನೇದೇನಂದರೆ ಸೂರ್ಯಗ್ರಹ ತುಲಾರಾಶಿಯಲ್ಲಿ ಇರೋದ್ರಿಂದ ಅಲ್ಲಿ ನೀಚನಾಗ್ತಾ ಇದ್ದಾನೆ. ಸೂರ್ಯಗ್ರಹ ಅಂದರೆ ಉಚ್ಚನಾಗಿರೋದ್ರಿಂದ ಯಾವುದೇ ರೀತಿ ಬಲ ಇರೋದಿಲ್ಲ. ಸೊ ಎರಡನೇದು ಏನಾಯ್ತಂದರೆ ಸೂರ್ಯಗ್ರಹ ಮತ್ತು ತುಲಾರಾಶಿಯಲ್ಲಿ ಸ್ವಾತಿ ನಕ್ಷತ್ರ ಮೇಲೆ ಸ್ಥಿತನಾಗಿದ್ದಾನೆ. ಸೊ ಇದು ಎರಡನೇ ಪ್ರಾಬ್ಲಮ್, ಅಂದರೆ ಎರಡು ಮೈನಸ್ ಪಾಯಿಂಟ್ ಸಿಕ್ತು. ಯಾಕೆ ಈ ಎರಡು ಮೈನಸ್ ಪ್ರಾಬ್ಲಮಿಂದ ವಿರಾಟ್ ಕೊಹ್ಲಿ ಅವರು ಸೊ ಇದು ಬೋನಿಗೆ ಸಂಬಂಧಪಟ್ಟಿದ್ದ ಸರ್ವಿಕಲ್ ಸ್ಪೈನ್ ಪ್ರಾಬ್ಲಮ್ನ ಈಗಲೂ ಅವರು ಅನುಭವಿಸ್ತಾ ಇದ್ದಾರೆ. ಸೊ ಈ ಎರಡು ಮೈನ್ ಪ್ರಾಬ್ಲಮ್ಮೇ ಅವರಿಗೆ ಈಗಲೂ ಸಾಕಷ್ಟು ಅವರಿಗೆ ತೊಂದರೆಗಳಾಗ್ತಾಯಿದೆ. ಸೊ ಅದರಿಂದ ಸಾಕಷ್ಟು ಅವರಿಗೆ ಟೆಸ್ಟ್ ಮ್ಯಾಚ್ ಕೂಡ ಆಡೋಕ್ಕಾಗ್ತಾಯಿಲ್ಲ. ಅವರು ಕೂಡ ಸ್ವತಃ ಹೇಳ್ಕೊಂಡಿದ್ದಾರೆ ಕೆಲವು ಸಲ ಮೀಡಿಯಾಗಳ ಮುಖಾಂತರ. ಯಾಕೆ ಅಂತ ಹೇಳಿದ್ರೆ ಈ ಬೋನ್ಗೆ ಮೈನ್ ಮುಖ್ಯ ಕಾರಕ ಬಂದು ಸೂರ್ಯಗ್ರಹ ಆಗ್ತಾನೆ. ಈ ಸೂರ್ಯಗ್ರಹ ಯಾವಾಗ ನೀಚನಾಗ್ತಾನೋ ಮತ್ತು ರಾಹುಗ್ರಹ ರಾಹು ಜೊತೆಗೆ ಸಂಬಂಧಪಟ್ಟಿದ್ದ ಅಂದರೆ ಅವನ ನಕ್ಷತ್ರದ ಮೇಲೆ ಸ್ಥಿತನಾಗಿದ್ದಾನೋ ಅವಾಗ ಏನಾಗುತ್ತಂದರೆ ಇವನಿಗೆ ಹೆಲ್ಪ್ ಮಾಡಬೇಕಾಗಿರೋದು ರಾಹುಗ್ರಹ. ಆದರೆ ರಾಹುಗ್ರಹ ಈ ಸೂರ್ಯಗ್ರಹಕ್ಕೆ ಯಾವುದೇ ಕಾರಣಕ್ಕೆ ಹೆಲ್ಪ್ ಮಾಡಲ್ಲ. ಯಾಕೆಂದರೆ ಸೂರ್ಯಗ್ರಹ ಮತ್ತು ರಾಹುಗ್ರಹ ಇವರಿಬ್ಬರು ಒಬ್ರಿಗೊಬ್ಬರು ಶತ್ರುತ್ವ ಇದೆ. ಈ ಕಾರಣದಿಂದಾಗಿ ರಾಹುಗ್ರಹ ಸೂರ್ಯರಿಗೆ ಹೆಲ್ಪ್ ಮಾಡಬೇಕು. ಯಾಕೆಂದರೆ ಸೂರ್ಯಗ್ರಹ ಬಂದು ರಾಹುಗ್ರಹ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಅವನ ನಕ್ಷತ್ರ ಮೇಲೆ ಸ್ಥಿತನಾಗಿರೋದ್ರಿಂದ ರಾಹುಗ್ರಹ ಸೂರ್ಯರಿಗೆ ಹೆಲ್ಪ್ ಮಾಡಬೇಕು. ಆದರೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಎರಡನೇದೇನ ಅವನಲ್ಲಿರೋಂಥ ಪವರನ್ನು ರಾಹುಗ್ರಹ ಅಂದರೆ ಹೇಳ್ಕೊಂಡ್ಬಿಡ್ತಾನೆ, ಅಂದರೆ ವಶೀಕರಣ ಮಾಡಿಟ್ಕೊಂಡ್ಬಿಡ್ತಾನೆ. ಸೊ ಯಾವುದೇ ಕಾರಣಕ್ಕೆ ಮುಂದೆ ಫ್ಯೂಚರಲ್ಲಿ ಇವನಿಗೆ ಉದ್ಧಾರ ಆಗಬಾರ್ದು, ಹೆಲ್ತ್ ಇಶ್ಯೂ ಬರಬೇಕು. ಸೊ ಎಷ್ಟು ಮ್ಯಾಕ್ಸಿಮಮ್ ತೊಂದರೆ ಮಾಡಬೇಕು ಅಷ್ಟೆಲ್ಲ ತೊಂದರೆ ಮಾಡ್ತಾನೆ ರಾಹುಗ್ರಹ. ಸೊ ಈ ಒಂದು ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ಅವರಿಗೆ ಆವಾಗವಾಗ ಬೋನಿಗೆ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಅಂದರೆ ಅವ್ರಿಗೆ ಬೋನು ಆವಾಗವಾಗ ವೀಕ್ ಆಗೋದು, ಆ್ಯಸಿಡಿಟಿ ಪ್ರಾಬ್ಲಮ್ಮು ಉಂಟಾಗೋದು ಮತ್ತು ಬೋನಲ್ಲಿಗೆ ಸಾಕಷ್ಟು ಸ್ಟ್ರೆಂತ್ ಇರೋದಿಲ್ಲ. ಜೊತೆಗೆ ಅವರಿಗೆ ಕಣ್ಣು ಪ್ರಾಬ್ಲಮ್ ಕೂಡ ಬರುತ್ತೆ. ಅಂದರೆ ಬಲಗಣ್ಣು ಪ್ರಾಬ್ಲಮ್ ಆಲ್ರೆಡಿ ಫೇಸ್ ಮಾಡ್ತಾ ಇದ್ದಾರೆ. ಮತ್ತು ಕೆಲವು ಸಲ ಒನ್ ಸೈಡ್ ತಲೆನೋವು ಕೂಡ ಬರ್ತಾ ಇರುತ್ತೆ. ಸೊ ಇದು ಅವ್ರಿಗೆ ಹೆಲ್ತ್ ಇಶ್ಯೂ ಆಗ್ತಾ ಇದೆ. ಸೊ ಇದನ್ನೇ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಮಾತ್ರೆಗಳು ತೊಗೊಳ್ಳೋದ್ರ ಮುಖಾಂತರ, ಅಂದರೆ ಪೇನ್ ಕಿಲ್ಲರ್ ಆಗಿರ್ಬೋದು, ಕ್ಯಾಲ್ಶಿಯಂ ಮಾತ್ರೆ ತೊಗೊಳ್ಬೋದು, ಇದು ತೊಗೊಳ್ಳೋದ್ರಿಂದ ಜಸ್ಟ್ ಮೇಂಟೈನ್ ಆಗ್ತಾ ಇದೆ. ಇದು ಅವ್ರು ತೊಗೊಳ್ಳೋದು ಅಂದರೆ ಖಂಡಿತ ಅವ್ರಿಗೆ ಕ್ರಿಕೆಟ್ ಆಡೋಕ್ಕಾಗೋದೇ ಇಲ್ಲ. ಹೆಲ್ತ್ ಇಶ್ಯೂ ಇನ್ನೂ ಹೋಗ್ತಾ ಹೋಗ್ತೀನಿ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ಮುಂದಕ್ಕೂ ಕೂಡ ಇನ್ ಫ್ಯೂಚರಲ್ಲಿ ಅವರು ಇವರೆಲ್ಲ ಮೇಂಟೈನ್ ಮಾಡಿಲ್ಲ ಅಂದರೆ, ಈಗಾಗಲೇ ಮೇಂಟೈನ್ ಮಾಡ್ತಾರೆ, ಮುಂದಕ್ಕೆ ಮೇಂಟೈನ್ ಮಾಡಿದ್ರು ಹಾರ್ಟ್ ಪ್ರಾಬ್ಲಮ್ ಕೂಡ ಬರೋ ಚಾನ್ಸಸ್ ಜಾಸ್ತಿ ಇದೆ. ಖಂಡಿತ ಹಾರ್ಟ್ ಪ್ರಾಬ್ಲಮ್ ಬಂದರೂ ಕೂಡ ಏನು ಆಶ್ಚರ್ಯ ಪಡೋ ಅವಶ್ಯಕತೆ ಏನೂ ಇಲ್ಲ ಇದರಲ್ಲಿ. ಯಾಕೆಂದರೆ ಸೂರ್ಯಗ್ರಹಣ ಹಾರ್ಟಿಗೆ ಸಂಬಂಧಪಟ್ಟಿದೆ ವೀಕ್ಷಕರೇ. ಸೊ ಆದ್ದರಿಂದ ಈ ಸೂರ್ಯಗ್ರಹಕ್ಕೆ ಅವರು ಹೆಚ್ಚಿಗೆ ಬಲ ಕೊಡಬೇಕು. ಅದು ಯಾವ ರೀತಿ ಕೊಡೋದು, ಹೆಂಗೆ ಕೊಡೋದು ಅನ್ನೋದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೆ. ದಯವಿಟ್ಟು ಯಾರೇ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡ್ತಾ ಇರಿ ವೀಕ್ಷಕರೇ. ಸೊ ಇದೊಂದೇ ಅಲ್ಲ, ಅವ್ರಿಗೆ ಯಾವಾಗ ಬೋನ್ ಪ್ರಾಬ್ಲಮ್ ವೀಕ್ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಅವ್ರು ಟೆಸ್ಟ್ ಮ್ಯಾಚ್ ಕೂಡ ಆಡೋಕ್ಕಾಗ್ತಾ ಇಲ್ಲ. ಸೊ ಇದು ಅವ್ರಿಗೆ ಬೋನಿಗೆ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ಸ್ಗಳು ಅವ್ರಿಗೆ ಕ್ರಿಯೇಟ್ ಆಗ್ತಾನೆ ಇರ್ತಾರೆ ಲೈಫ್ ಲಾಂಗ್. ಸೊ ಅದರಿಂದ ಇವರು ಮಾತ್ರೆಗಳು ತೊಗೊಳ್ಳೋದ್ರ ಮುಖಾಂತರ, ಫುಡ್ಡಲ್ಲಿ ತೊಗೊಳ್ಳೋದ್ರ ಮುಖಾಂತರ ಅವ್ರಿಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇದು ಒಂದು ಪ್ರಾಬ್ಲಮ್, ಅಂದರೆ ಬೋನಿಗೆ ಸಂಬಂಧಪಟ್ಟಿದ್ದು. ಸೊ ಎರಡನೇದೇನಪ್ಪ ಅಂದರೆ ಅವ್ರದ್ದು ಡಿಪ್ರೆಷನ್ಸ್. ಸೊ ಅವರಿಗೆ ಪ್ರತಿಯೊಂದು ಇದೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಅವರ ಹತ್ರ ಕೋಟ್ಯಾಂತರ ಆಸ್ತಿ ಇದೆ, ಒಳ್ಳೆ ಮನೆ ಇದೆ, ಒಳ್ಳೊಳ್ಳೆ ಕಾರ್ಗಳಿದೆ, ಆಳು ಕಾಳುಗಳಿದೆ. ಇಡೀ ದೇಶ ಅಲ್ಲ, ಫಾರಿನ್ ಕಂಟ್ರಿಲಿ ಹೋದ್ರು ಕೂಡ ವಿರಾಟ್ ಕೊಹ್ಲಿ ಯಾರಂದರೆ ಯಾರು ಬೇಕಾದರೂ ಗುರುತಿಸ್ತಾರೆ. ಅವರ ಹೆಸರು ಕೇಳಿದ್ರೆ ಸಾಕು ಎಲ್ಲರೂ ಕೇಳ್ತಾರೆ, ನಮ್ಮ Indian cricket player Virat Kohli ಅವರಂತೆಲ್ಲ ಗುರುತಿಸ್ತಾರೆ. ಆದರೂ ಇಷ್ಟೆಲ್ಲ ಇದ್ರೂ ಕೆಲವು ಸಲ ಏನಾಗುತ್ತೆ ಅಂದರೆ ಅವ್ರಿಗೆ ಒಂಟಿತನ ಕಾಡುತ್ತೆ, ಅವಾಗ ಡಿಪ್ರೆಷನ್ ಹೋಗ್ತಾ ಇರ್ತಾರೆ. ಸೊ ಎಲ್ಲರೂ ಇದ್ರೂ ಎಲ್ಲವೂ ಇದ್ರೂ ನನಗೇನಿಲ್ಲ, ನಾನೊಬ್ಬ ಒಂಟಿ, ನನ್ನ ಹತ್ರ ಏನಿಲ್ಲ ಅಂತ ಅನ್ನೋದು ಯಾವಾಗಲೂ ಸದಾ ಅವರಿಗೆ ಒಂಟಿತನ ಇದು ಕಾಡ್ತಾನೆ ಇರುತ್ತೆ ವೀಕ್ಷಕರೇ. ಇದಕ್ಕೆ ಮೈನ್ ಮುಖ್ಯ ಕಾರಣ ಏನಪ್ಪ ಅಂದರೆ ಲಗ್ನದಲ್ಲಿ ಶನಿ ಇರೋದು. ಸೊ ಈ ಲಗ್ನದಲ್ಲಿ ಶನಿ ಇರೋದ್ರಿಂದ ಅವ್ರು ಆವಾಗ ಡಿಪ್ರೆಷನ್ ಹೊರಟೋಗ್ತಾರೆ, ಲೇಸಿನೆಸ್ ಆಗ್ತಾರೆ, ಕೆಲವು ಸಲ ಸೋಂಬೇರಿತನ ಆಗ್ತಾರೆ, ಒಂಟಿತನ ಯಾವಾಗಲೂ ಕಾಡ್ತಾನೆ ಇರ್ತಾರೆ, ಎಲ್ಲದನ್ನು ಇದ್ರೂ ಏನಿಲ್ಲ ಅನ್ನೋ ಥರ ಸ್ಥಿತಿಯಲ್ಲಿರ್ತಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಶನಿಗ್ರಹ. ಈ ಶನಿಗ್ರಹ ಯಾರದೇ ಜಾತಕದಲ್ಲಾಗಲಿ, ಲಗ್ನದಲ್ಲಿ ಅಥವಾ ರಾಶಿಯಲ್ಲಿದ್ದರೆ ಅವರ ಡಿಪ್ರೆಷನ್ಗೆ ಅವಾಗ ಹೋಗ್ತಾನೆ ಇರ್ತಾರೆ ವೀಕ್ಷಕರೇ. ನೀವು ಯಾರು ಬೇಕಾದರೂ ಚೆಕ್ ಮಾಡ್ಕೊಬೋದು. ನಿಮ್ಮ ನಿಮ್ಮ ಜಾತಕದಲ್ಲಿ ಚೆಕ್ ಮಾಡಿದಾಗ ನಿಮಗೆ ಲಗ್ನದಲ್ಲಿ ಶನಿ ಇತ್ತಂದರೆ ಅಥವಾ ಅಲ್ಲ ಶನಿಗ್ರಹ ಏನಾದರೂ ಸಂಬಂಧಪಟ್ಟಿದೆ, ನೀವು ಕೂಡ ಆವಾಗ ಲೇಸಿನೆಸ್ ಆಗೋದು, ಡಿಪ್ರೆಷನ್ಗೆ ಹೋಗೋದು ಮತ್ತು ಮಾಡೋ ಕೆಲಸನ ಪೋಸ್ಟ್ಪೋನ್ ಮಾಡ್ಕೊತಾ ಹೋಗೋದು. ಸೊ ಇದು ಮೈನ್ ಮುಖ್ಯ ಕಾರಣ ಆಗ್ತಾ ಇರುತ್ತೆ. ಸೊ ವೀಕ್ಷಕರೇ, ಸೊ ಇವರಿಗೆ ಅವಾಗವಾಗ ಡಿಪ್ರೆಷನ್ಗೆ ಹೋಗೋದು, ಲೇಸಿನೆಸ್ಸು, ಸೊ ಇದು ಕೂಡ ಒಂದು ಮೈನ್ ಮುಖ್ಯ ಕಾರಣ ಆಗುತ್ತೆ. ಎರಡನೇದೇನಪ್ಪ ಅಂದರೆ ಅವ್ರಿಗೆ ಆಲ್ರೆಡಿ ಈಗಾಗಲೇ ಹೇಳಿದ ಹಾಗೆ ಬೋನ್ಗೆ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ ಕೂಡ ಫೇಸ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಇವರು ಅವಾಗವಾಗ ಮಾತ್ರೆಗಳು ತೊಗೊಳ್ಬೇಕಂದ್ರೆ ಕ್ಯಾಲ್ಶಿಯಂ ಮಾತ್ರೆ ತೊಗೊಳ್ಬೇಕಾಗುತ್ತೆ, ಮತ್ತು ಪೇನ್ ಕಿಲ್ಲರ್ ಮಾತ್ರೆ ತೊಗೊಳ್ಬೇಕಾಗುತ್ತೆ. ಎರಡು ತೊಗೊಳೋದ್ರಿಂದ ಸೈಡ್ ಎಫೆಕ್ಟ್ ಕೂಡ ಖಂಡಿತ ಹಾಗೆ ಆಗ್ತಿದೆ, ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಿಂದ ಏನಾಗುತ್ತೆ ಹೇಳಿ, ಸೈಡ್ ಎಫೆಕ್ಟಿಂದ ಕಿಡ್ನಿ ಕೂಡ ಫಸ್ಟ್ ಪ್ರಾಬ್ಲಮ್ ಆಗೋದೇ ಕಿಡ್ನಿಗೆ. ಇವರ ಜಾತಕದಲ್ಲಿ ಇನ್ನೊಂದೇನಪ್ಪ ಅಂದರೆ ಕನ್ಯಾ ರಾಶಿಯಲ್ಲಿ ಶುಕ್ರ ಇರೋದ್ರಿಂದ ಅಲ್ಲೂ ಕೂಡ ಶುಕ್ರ ನೀಚನಾಗಿದ್ದಾನೆ. ಕನ್ಯಾ ರಾಶಿಯಲ್ಲಿ ಯಾವುದೇ ರೀತಿ ಬಲ ಇಲ್ಲ. ಸೊ ಇಲ್ಲಿ ಎರಡು ಗ್ರಹಗಳು ನೀಚನಾಯಿತು, ಒಂದು ಸೂರ್ಯಗ್ರಹ, ಇನ್ನೊಂದು ಶುಕ್ರ ಗ್ರಹ, ಎರಡು ಗ್ರಹಗಳು ನೀಚನಾಯಿತು. ಸೊ ಇವರಿಗೆ ಎಲ್ಲನೂ ಇದೆ, ಆದರೆ ಏನಿಲ್ಲ. ಯಾಕೆಂದರೆ ಮೈನ್ ಪ್ರಾಬ್ಲಮ್ ಬೇಕಾಗಿರೋದು ಏನಂದರೆ ದುಡ್ಡು ಒಂದೇ ಇಲ್ಲ, ನೆಮ್ಮದಿ ಕೂಡ ಮುಖ್ಯ. ಆ ನೆಮ್ಮದಿ ಸಿಗಬೇಕಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನೆಮ್ಮದಿ ಸಿಗೋಕ್ಕೆ ಸಾಧ್ಯ. ಬೇರೆ ದುಡ್ಡು ಒಂದು ನೆಮ್ಮದಿ ಸಿಗುತ್ತೆ ಅನ್ನೋದೇ ಅದು 100ಕ್ಕೆ 100 ಸುಳ್ಳು ವೀಕ್ಷಕರೇ, ಎಲ್ಲರಿಗೂ ತಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗಿದೆ. ಸೊ ಇವರು ಈ ಪ್ರಾಬ್ಲಮನ್ನು ಸುಮಾರು ವರ್ಷಗಳಿಂದ ಪ್ರಾಬ್ಲಮ್ಗಳು ಫೇಸ್ ಮಾಡ್ತಾನೆ ಇದ್ದಾರೆ. ಇವರಿಗೆ ಇಡೀ ಇಂಡಿಯಾವಲ್ಲ, ಫಾರಿನ್ ಕೂಡ ಇವರಿಗೆ ಕಾಂಟ್ಯಾಕ್ಟಲ್ಲಿದೆ, ದೊಡ್ಡ ದೊಡ್ಡ ಡಾಕ್ಟರ್ಗಳಿದ್ದಾರೆ, ಎಲ್ಲ ಥರ ಪರಿಚಯ ಇದ್ದಾರೆ. ಇವರು ಇದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋಕೆ ಕೂಡ ರೆಡಿದ್ದಾರೆ. ಆದರೆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಾಯಿಲ್ಲ. ಯಾಕೆಂದರೆ ಎಲ್ಲ ಪ್ರಾಬ್ಲಮ್ಗಳನ್ನು ಮೆಡಿಕಲಲ್ಲಿ ಸಾಲ್ವ್ ಮಾಡೋಕ್ಕಾಗಲ್ಲ. ಕೆಲವು ಸಲ ನಾವು ಜಾತಕದಲ್ಲಿ ಆ ಪ್ರಾಬ್ಲಮ್ಗಳನ್ನು ನಾವು ಸಾಲ್ವ್ ಮಾಡಬಹುದು ವೀಕ್ಷಕರೇ. ನಾವು ಪ್ರಾಬ್ಲಮ್ಗಳನ್ನು ಈಸಿಯಾಗಿ ಕಂಡುಹಿಡ್ಬೋದು, ಯಾಕೆ ಈ ಥರ ಆಗ್ತಾಯಿದೆ, ಏನಕ್ಕೆ ಈ ಥರ ಆಗ್ತಾಯಿದೆ. ಯಾಕೆಂದರೆ ನಮ್ಮ ಜಾತಕ ಅನ್ನೋದು ನಮ್ಮ ಆತ್ಮ ಹೇಳುತ್ತೆ. ಸೊ ಅದರಲ್ಲಿ ಯಾವ ರೀತಿ ಎನರ್ಜಿ ಇದೆ, ಯಾವ ರೀತಿ ಕಾಸ್ಮಿಕ್ ಎನರ್ಜಿ ಇದೆ, ಅದು ಯಾವ ರೀತಿ ಆರ್ಡ್ರಲ್ಲಿದೆ, ಅದು ಯಾವ ರೀತಿ ನಮಗೆ ಎನರ್ಜಿ ಪಾಸ್ ಆಗ್ತಾಯಿದೆ, ಅದರಲ್ಲಿ ಏನಾದ್ರು ಎನರ್ಜಿನಲ್ಲಿ ಏನಾದ್ರು ವೇರಿಯೇಷನ್ ಆಗ್ತಾಯಿದೆ ಇಲ್ವೋ, ಈ ಥರ ವೇರಿಯೇಷನ್ ಆದಾಗ ಈ ಥರ ನಾನಾ ಥರ ಪ್ರಾಬ್ಲಮ್ಸ್ಗಳಲ್ಲೂ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇದನ್ನು ನಾವು ಸರಿ ಮಾಡಿದ್ರೆ ಮಾತ್ರ ಅವರಿಗೆ 100% ಸೊಲ್ಯೂಷನ್ ಸಿಗುತ್ತೆ. ಮೊದಲನೇದು ಹೇಳಬೇಕಂದ್ರೆ ಇವ್ರಿಗೂ ಮೊದಲನೇದು ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಆವಾಗವಾಗ ಡಿಪ್ರೆಷನ್ಗೆ ಹೋಗೋದು, ಲೇಸಿನೆಸ್ಸು, ಒಂಟಿತನ ಕಾಣೋದು, ಇದಕ್ಕೆ ಕಾರಣ ಏನಪ್ಪ ಅಂದರೆ ಶನಿ. ಸೊ ಲಗ್ನದಲ್ಲಿ ಶನಿ ಇರೋದ್ರಿಂದ ಈ ಶನಿ ಗ್ರಹವನ್ನು ಪ್ಲ್ಯಾನೆಟ್ ಪೊಸಿಷನ್ಸ್ ನಾವು ಚೇಂಜ್ ಮಾಡಬೇಕು. ಬೇರೆ ಹೋಮ ಹವನಗಳ ಶಾಂತಿ ಪೂಜೆ ಮಾಡೋದರಿಂದ, ದಾನ ಧರ್ಮ ಮಾಡೋದ್ರಿಂದ, ಮರ ಸುತ್ತೋದ್ರಿಂದ, ಮಂತ್ರಗಳ ದಿನಕ್ಕೆ 1 ಲಕ್ಷ ಸಲ ಮಂತ್ರ ಹೇಳೋದ್ರಿಂದ, ಹೋಮಗಳು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ವೀಕ್ಷಕರೇ. ಇನ್ನು ಪ್ರಾಬ್ಲಮ್ಗಳನ್ನು ತಂದುಕೊಳ್ತೀರ ಅಷ್ಟೇ ಅಲ್ಲ, ಶನಿಗ್ರಹದ ಪ್ಲ್ಯಾನೆಟ್ ಪವರ್ನ ನೀವೇ ನಿಮ್ಮ ಕೈಯಾರೆ ಹಾಳು ಮಾಡ್ಕೊತೀರ ವೀಕ್ಷಕರೇ. ಇದರಿಂದ ಏನಾಗುತ್ತೆ ಅಂದರೆ 80 ವರ್ಷ, 90 ವರ್ಷ, 100 ವರ್ಷ ಬಾಳಬೇಕಾಗಿರೋ ಮನುಷ್ಯ 60 ವರ್ಷಕ್ಕೆ, 50 ವರ್ಷಕ್ಕೆ ಸತ್ತೋಗ್ತಾನೆ. ಯಾಕೆಂದರೆ ನಿಮ್ಮ ಕೈಯಾರೆ ನೀವೇ ಪ್ರಾಬ್ಲಮ್ಗಳನ್ನು ತಂದ್ಕೊಳ್ತೀರಾ. ಈ ಥರ ಹೋಮ ಹವನಗಳು ಮಾಡೋದ್ರೆ ಪ್ಲ್ಯಾನೆಟಲ್ಲಿರೋ ಎನರ್ಜಿ ಎಲ್ಲ ಅದು ಕಿತ್ತಾಕ್ದಂಗೆ ಆಗುತ್ತೆ, ಅಂದರೆ ಅದು ನ್ಯೂಟ್ರಲ್ ಮಾಡ್ದಂಗೆ ಆಗುತ್ತೆ. ಅವಾಗ ಏನಾಗುತ್ತೆ, ಶನಿ ಗ್ರಹ ಒಳ್ಳೇದು ಮಾಡೋದಲ್ಲ, ಕೆಟ್ಟು ಮಾಡೋದಿಲ್ಲ. ಯಾಕೆಂದರೆ ಆ ಶನಿನಲ್ಲಿ ಬಲನೇ ಇರಲ್ಲ. ಆ ಬಲ ನೀವು ಹೋಮ ಹವನಗಳು ಮಾಡೋದ್ರ ಮುಖಾಂತರ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ ಎಲ್ಲ ಒಂದ್ರ ಮೇಲೆ ಒಂದು ಒಂದು ಮಾಡೋಕ್ಕಾಗಿ ಇನ್ನೊಂದು ಎಡವಟ್ಟು ಮಾಡ್ಕೊತಾರೆ. ಅದಕ್ಕೆ ಏನು ಮಾಡೋದು, ಪ್ಲ್ಯಾನ್ಡ್ ಪೊಸಿಷನ್ ಚೇಂಜ್ ಮಾಡಿದ್ರೆ ಮಾತ್ರ ಅವರಿಗೆ ಈ ಒಂಟಿತನ, ಡಿಪ್ರೆಷನ್ ಅಂತ ಖಂಡಿತ ಹೋಗುತ್ತೆ. ಅದು ಪರ್ಮನೆಂಟಾಗಿ ಹೋಗುತ್ತೆ, ವಿತಿನ್ 3-4 ಡೇಸಲ್ಲಿ ಹೊರ್ಟೋಗುತ್ತೆ ಪರ್ಮನೆಂಟಾಗಿ. ಇನ್ನು ಎರಡನೇದು ಅವ್ರಿಗೆ ಏನಾಗುತ್ತೆ ಅಂದರೆ ಬೋನ್ಸ್ ಸಂಬಂಧಪಟ್ಟ ಪ್ರಾಬ್ಲಮ್ಮು. ಸೊ ಇಲ್ಲಿ ಎರಡು ಪ್ರಾಬ್ಲಮ್ ಇದೆ. ಒಂದು ತುಲಾರಾಶಿಯಲ್ಲಿ ಸೂರ್ಯಗ್ರಹ ನೀಚನಾಗಿರೋದು, ಎರಡನೇದು ಸ್ವಾತಿ ನಕ್ಷತ್ರ ಅಂದರೆ ರಾಹು ಗ್ರಹ ಮೇಲೆ ಸೂರ್ಯಗ್ರಹ ಸ್ಥಿತನಾಗಿರೋದ್ರಿಂದ ಅಲ್ಲೂ ಕೂಡ ಮೈನಸ್ ಸಿಕ್ತು. ಸೊ ಇಲ್ಲಿ ತುಲಾರಾಶಿಯಿಂದ ಮತ್ತೆ ಸೂರ್ಯಗ್ರಹವನ್ನು ಮತ್ತೆ ಪ್ಲಾನೆಟ್ ಪೊಸಿಷನ್ ಚೇಂಜ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಕೂಡ ಖಂಡಿತ ಸಾಲ್ವ್ ಆಗುತ್ತೆ. ಮುಂದಕ್ಕೆ ಈ ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಖಂಡಿತ ತಪ್ಪಿಸ್ಬೋದು, 100% ತಪ್ಪಿಸ್ಬೋದು. ಮತ್ತು ಈ ಮುಂದೆ ಏನಾಗ್ತಿದೆ, ಈ ಬೋನ್ ಬರ್ತಾ ಬರ್ತಾ ಏನು ವೀಕ್ ಆಗ್ತಿದೆಯೋ ಅದನ್ನು ಕೂಡ ನಾವು ತಪ್ಪಿಸ್ಬೋದು. ಸೊ ಆಮೇಲೆ ನಾವು ಫುಡ್ಡಲ್ಲಿ ನಾವು ಮೈಂಟೈನ್ ಮಾಡ್ಕೊಂಡೋದ್ರೆ ಸಾಕು. ಸೊ ಆರಾಮಾಗಿ ಅವ್ರಿಗೆ ಬೋನ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ಬೋನ್ ಸ್ಟ್ರಾಂಗ್ ಆಗ್ತಾ ಹೋದರೆ ಮುಂದಕ್ಕೆ ಈ ಥರ ಪ್ರಾಬ್ಲಮ್ಸ್ಗಳು ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ಬರೋಲ್ಲ, ಹೆಲ್ತ್ ಇಶ್ಯೂ ಕೂಡ ಆಗೋದಿಲ್ಲ. ಸೊ 100% ಅವ್ರಿಗೆ ಹೆಲ್ತ್ ಇಶ್ಯೂ ಕ್ರಮೇಣವಾಗಿ ಪರ್ಮನೆಂಟಾಗಿ ವಾಸಿ ಆಗ್ತಾ ಹೋಗುತ್ತೆ. ಸೊ ಈ ಪ್ಲ್ಯಾನ್ಡ್ ಪೊಸಿಷನ್ ಚೇಂಜ್ ಮಾಡಬೇಕು ಅಂದರೆ ನಿಮಗೆ ಪ್ರಪಂಚದಲ್ಲೂ ಸಿಕ್ಕಲ್ಲ, ಯಾರೂ ಮಾಡೋಕ್ಕಾಗಲ್ಲ. ಅದು ಬೇಕು ಅಂದರೆ ನನ್ನಲ್ಲೇ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಖಂಡಿತ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಅದು ವೆರಿ ಶಾರ್ಟ್ ಪೀರಿಯಡಲ್ಲಿ ಸಿಗುತ್ತೆ ವೀಕ್ಷಕರೇ. ಸೊ ಇದನ್ನೆಲ್ಲರೂ ನೀವು ಉಪಯೋಗ ಮಾಡಿಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ಪ್ಲಸ್ ಇಷ್ಟೊತ್ತರೆಗೂ ನಾನು ಹೇಳಿದ್ದು ವಿರಾಟ್ ಕೊಹ್ಲಿ ಅವರು ಹೆಲ್ತ್ ಇಶ್ಯೂದಲ್ಲಿ ಜಸ್ಟ್ 50% ಅಷ್ಟೇ ಹೇಳಿದ್ದು ವೀಕ್ಷಕರೇ. ಇದರಲ್ಲಿ ಇನ್ನೂ ಇದೆ ಹೇಳೋವಂಥದ್ದು, ಬಟ್ ಸದ್ಯಕ್ಕೆ ಇಷ್ಟು ಹೇಳಿದ್ದೀನಿ, ನಿಮಗೆಲ್ಲರೂ ಅರ್ಥ ಆಗಲಿ. ಯಾಕೆಂದರೆ ವಿರಾಟ್ ಕೊಹ್ಲಿ ಅಂದರೆ ಎಲ್ಲರಿಗೂ ಗೊತ್ತು, ಅವರಂಥ ಒಬ್ಬ ಕ್ರಿಕೆಟ್ ಪ್ಲೇಯರು, ಅವ್ರ ಹತ್ರ ಎಲ್ಲನೂ ಇದೆ, ಹೆಸರು ಇದೆ, ದುಡ್ಡಿದೆ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಎಲ್ಲನೂ ಸಂಪಾದನೆ ಮಾಡಿದೆ. ಆದರೆ ಒಂದನ್ನು ಬಿಟ್ಟು ಆರೋಗ್ಯ, ಇದನ್ನು ಆರೋಗ್ಯವನ್ನು ಸಂಪಾದನೆ ಮಾಡೋ ಅವರಂಥ ಹೀರೋ ಇನ್ನೊಬ್ಬರು ಇರಲ್ಲ. ಸೊ ಅದು ಈ ಥರ ಉಪಯೋಗ ಅವರು ಪಡ್ಕೊಳ್ಳಿ, ನೀವು ಪಡ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ ವೀಕ್ಷಕರೇ. ಅಷ್ಟೇ ಅಲ್ಲ, ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ ವೀಕ್ಷಕರೇ. ರೀಸೆಂಟಾಗಿ ಒಂದು 6 months back ಆದರೂ ಒಬ್ಬರು ನನ್ನ ಹತ್ರ ಕಸ್ಟಮರ್ ಬಂದಿದ್ದು, ಅವರ ಮಗಳು ಜಾತಕ ತಗೊಂಡು. ಸೊ ಅವ್ರು ಏನು ಮಾಡೋದು, 6 months back ಬಂದಾಗ ಸೇಮ್ ಇದೇ ಥರ ರಿಲೇಟೆಡ್ ಇತ್ತು ಅವ್ರದ್ದು ಪ್ರಾಬ್ಲಮ್. ಸೊ ಅವ್ರದ್ದು ಜಾತಕನ ಸ್ಟಡಿ ಮಾಡಿದಾಗ ಸಿಂಹ ಲಗ್ನ ಇತ್ತು. ಸಪ್ತಮದಲ್ಲಿ ಲಗ್ನಾಧಿಪತಿಯಾಗಿ ಸೂರ್ಯ ಬಂದು ಅಲ್ಲಿ ಕುಂಭರಾಶಿಯಲ್ಲಿ ಸೂರ್ಯಗ್ರಹ ಸ್ಥಿತನಾಗಿದೆ, ಅದು ಕೂಡ ರಾಹು ನಕ್ಷತ್ರದಲ್ಲಿ. ಅಂದರೆ ಶತಭಿಷ ನಕ್ಷತ್ರದಲ್ಲಿ ರಾಹು ಸೂರ್ಯ ಬಂದು ಶತಭಿಷ ನಕ್ಷತ್ರ ಮೇಲೆ ಸ್ಥಿತನಾಗಿದೆ. ಸೊ ಇದರಿಂದ ಏನಾಯಿತು ಅಂದರೆ ಆ ಮಗು ಹುಟ್ಟಿ ಕೆಲವು ತಿಂಗಳಲ್ಲಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಅಂತ ವೀಕ್ಷಕರೇ. ಈ ಹೆಲ್ತ್ ಪ್ರಾಬ್ಲಮ್ ಅಂದ ಏನಾಯ್ತು ಅಂದರೆ ಚಿಕ್ಕ ವಯಸ್ಸಲ್ಲಿ ಬಲಗಣ್ಣನ್ನು ಸಂಪೂರ್ಣವಾಗಿ ಕಳ್ಕೊಂಬಿಟ್ರು ವೀಕ್ಷಕರೇ, ಸಂಪೂರ್ಣವಾಗಿ ಕಳ್ಕೊಂಬಿಟ್ರು. ನೋಡಿ, ಯಾವಾಗ ಯಾವ ವಯಸ್ಸಲ್ಲಿ ಹಿಂಗೆ ಕಳ್ಕೊತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಹೇಳಿದೆವು, ಮಗು ಹುಟ್ಟಿದಾಗ 11 ಡೇಸ್ ಕಾರ್ಯ ಪುನರ್ಜಲ ಮಾಡಿದ ತಕ್ಷಣ ನಾವು ಜಾತಕ ಎಲ್ಲ ಹಾಕಿಸ್ಬೇಕು. ಜಾತಕ ಹಾಕಿಸಿದಾಗ ಈ ಥರ ಪ್ರಾಬ್ಲಮ್ಗಳಾಗೋದನ್ನು ನಾವು ತಡಿಬೋದು ವೀಕ್ಷಕರೇ. ತಡೆದಾಗ ಚಿಕ್ಕ ವಯಸ್ಸಲ್ಲೇ ನೋಡಿ ಕಣ್ಣು ಕಳ್ಕೊಂಬಿಡ್ತೀವಿ ಹುಡುಗಿ. ಈ ಹುಡುಗಿ ಕಣ್ಣು ಕಳ್ಕೊಂಡಾಗ ಅದು ಹೆಣ್ಮಕ್ಳೇ ಬಲಗಣ್ಣೆ ಕೂಡ ಶಾಶ್ವತವಾಗಿ ಕಳ್ಕೊಂಬಿಡ್ತಾರೆ. ಡಾಕ್ಟ್ರು ಕೂಡ ಏನು ಮಾಡೋಕ್ಕಾಗಿಲ್ಲ. ಸೊ ಈಗ ರೀಸೆಂಟಾಗಿ ಬಂದಿದ್ದರು, ಅವ್ರಿಗೊಂದು 21 ವರ್ಷ ಹುಡುಗಿಗೆ ವಯಸ್ಸು, ಓದ್ತಾ ಇದ್ದಾರೆ. ಸೊ ಅವರು ನಮ್ಮ ಬಗ್ಗೆ ಯಾರೋ ವಿಷಯ ಹೇಳಿದ್ದಾರೆ, ಈ ಥರ ಪ್ರಾಣಿ ಪಶು ಚೇಂಜ್ ಮಾಡ್ತಾರೆ, ನೀವು ಮಾಡಿಸ್ಕೊಳ್ಳಿ, ನಿಮಗೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಅವ್ರದ್ದು ಪ್ರಾಬ್ಲಮ್ ಏನಾಯಿತು ಅಂದರೆ ಅವಾಗವಾಗ ಹಾರ್ಟ್ ಪ್ರಾಬ್ಲಮ್ ಬರ್ತಾಯಿತ್ತು. ಸೊ ಇವರು ಡಾಕ್ಟರ್ ಹತ್ರ ಹೋದಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ಏನೇ ಆಗಿಲ್ಲ, ಗ್ಯಾಸ್ಟ್ರಿಕ್ ಆಗಿದೆ ಹೋಗಿ ಅಂತ ಗ್ಯಾಸ್ಟ್ರಿಕ್ ಬರ್ಕೊಡ್ತಾಯಿದ್ರು, ಇವರು ತೊಗೊತಾಯಿದ್ರು. ಸೊ ನಾನು ಹೇಳಿದೆ, ಅವ್ರ ಜಾತಕ ಸ್ಟಡಿ ಮಾಡಿದೆ, ಮೊದಲು ಪ್ರಾಣಿ ಪೊಸಿಷನ್ ಚೇಂಜ್ ಮಾಡ್ಕೊಳ್ಳಿ, ಮುಂದೆ ಹಾರ್ಟ್ ಅಟ್ಯಾಕ್ ಆಗೋ ಪ್ರಾಬ್ಲಮ್ಸ್ ಕೂಡ ತಪ್ಪಿಸ್ಬೋದು ಮತ್ತು ಬೋನಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಕೂಡ ತಪ್ಪಿಸ್ಬೋದು. ಯಾಕೆಂದರೆ ಇದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಅವ್ರ ಬೋನ್ ಕೂಡ ಅಂದರೆ ಜಾಯಿಂಟ್ಸ್ ಪೇನ್ ಕೂಡ ಅವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಏನಿದೆ, ಈಗಾಗಲೇ ಶುರು ಆಗ್ಬಿಟ್ಟಿತ್ತು. ಇನ್ನು ಚಿಕ್ಕ ವಯಸ್ಸು 21 ವರ್ಷ. ಸೊ ಅದಕ್ಕೆ ರಮತ ಆಯಿತು ಅಂತ ಅವರು ಇಮಿಡಿಯೇಟಾಗಿ ಪ್ರಾಣಿ ಪೊಸಿಷನ್ ಚೇಂಜ್ ಮಾಡಿತ್ತು. ಸುಮಾರು ಒಂದು 6 ತಿಂಗಳಾಯಿತು. ಅಂದರೆ ಇವತ್ತವರೆಗೆ ಅವ್ರಿಗೆ ಯಾವಾಗ ಹಾರ್ಟ್ ಪ್ರಾಬ್ಲಮ್ ಬರ್ತಿತ್ತು, ಅದು ಕಂಪ್ಲೀಟಾಗಿ ನಿಂತೋಗಿದೆ ವೀಕ್ಷಕರೇ. ಸೊ ಈಗ ಅವರು ಹ್ಯಾಪಿಯಾಗಿದ್ದಾರೆ. ಸೊ ಹ್ಯಾಪಿಯಾಗಿದ್ದಾರೆ, ಪ್ಲಸ್ ಒಳ್ಳೆ ಸ್ಟಡೀಸ್ ಕೂಡ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, CA ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಅವರು ನಾನಂತ ಹೇಳಿದ ತಕ್ಷಣ ಮಾಡಿಸ್ಕೊಂಡಿದ್ದು ಅವ್ರಿಗೆ ಸಿಕ್ಕುವಂಥ ಬೆನಿಫಿಟ್ ಅದು. ಇನ್ನಾದರೂ ಜಾತಿ ಬೇಕು ಅವ್ರ ತಲೆ ಕೆಡ್ಸ್ಕೊಳ್ಳೋಂಗೆ ಇಲ್ಲ. ಅವರಾಯಿತು, ಅವ್ರ ಸ್ಟಡೀಸ್ ಆಯಿತು, ಅವ್ರ ಜಾಬ್ ಆಯಿತು, ಟೈಮ್ ಟೈಮ್ ಊಟ ಮಾಡ್ಕೊಂಡು ಆರೋಗ್ಯವಾಗಿ ಎಕ್ಸಸೈಸ್ ಮಾಡ್ಕೊಂಡಿದ್ರೆ ಅವರ ಲೈಫ್ ಲಾಂಗ್ ಹ್ಯಾಪಿಯಾಗಿರ್ತಾರೆ ವೀಕ್ಷಕರೇ. ಸೊ ಈ ಥರದ್ದೆಲ್ಲ ನಿಮ್ಮ ಜಾತಕದಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳಿದೆ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳನ್ನು ಪರ್ಮನೆಂಟಾಗಿ ಸೊಲ್ಯೂಷನ್ಸ್ ಇದೆ ನಮ್ಮ ಹತ್ರ. ಸೊ ಅಲ್ಲಿ ಬಂದು ಮಾಡಿಸ್ಕೊಬೋದು. ಈ ಪ್ಲ್ಯಾಂಟ್ ಅಂದರೆ ಗ್ರಹಗಳ ಸ್ಥಾನ ಬದಲಾವಣೆ ಇದೆಯಲ್ಲ, ಇದು ಪ್ರಪಂಚದ ಎಲ್ಲೂ ಸಿಕ್ಕಲ್ಲ, ನಾನೇ ಸ್ವತಃ ಕಂಡಿಡ್ತಿರೋದು. ಇದನ್ನು ನೀವು ಯಾರು ಬೇಕಾದರೂ ಬಂದು ಪರೀಕ್ಷೆನೂ ಮಾಡ್ಬೋದು. ಪರೀಕ್ಷೆ ಮಾಡೋ ವಿಧಾನ ಅಂತ ಕೂಡ ನಾನು ತಿಳಿಸ್ತೀನಿ, ಯಾವ ರೀತಿ ಇದು ನಿಜನ ಸುಳ್ಳು ಅಂತ. ಕೆಲವ್ರಿಗೆ ಹೇಳಿದ್ರೆ ಇದೆಲ್ಲ ಸುಳ್ಳು ಅಂತಾರೆ, ಇಲ್ಲ ಇದು ಸತ್ಯ. ಯಾಕೆಂದರೆ ಈಗಾಗಲೇ ಜ್ಯೋತಿಷ ಹೇಳೋರು ಇದ್ದಾರಲ್ಲ, ಅವರೇ ಕೂಡ ಬಂದೇನಂತ ಪರಿಹಾರವನ್ನು ಮಾಡಿಸ್ಕೊಂಡೋಗಿದ್ದಾರೆ. ಸೊ ನೀವು ಮಾಡಿಸ್ಕೊಳ್ಳಿ, ಇದರ ಉಪಯೋಗ ನೀವು ಪಡ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ಸೊ ಇಷ್ಟೊತ್ತರೆಗೂ ನನ್ನ ವಿಡಿಯೋನ ವೀಕ್ಷಣೆ ಮಾಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.